ಹಾಂ, ನಮಸ್ತೆ ಎಲ್ರಿಗೂ, welcome to our channel. ಇಂದು ನೋಡಿ, ನಾವು 10ನೇ ತರಗತಿ ಗಣಿತ ಭಾಗ 1ರಲ್ಲಿ ಹೊಸ ಪಠ್ಯಕ್ರಮದ ಪ್ರಕಾರ 2024-25ನೇ ಸಾಲಿನ 10ನೇ ತರಗತಿ ಗಣಿತ ಭಾಗ 1. ಇದರಲ್ಲಿ ನೋಡ್ರಿ, ನಾವು ಅಧ್ಯಾಯ 4 ವರ್ಗ ಸಮೀಕರಣಗಳು. ನಾವು ಪಾರ್ಟ್ 1 ವಿಡಿಯೋದಲ್ಲಿ ಪ್ರಶ್ನೆ 1ನ್ನು ನೋಡಿದ್ವಿ, ಅಧ್ಯಾಯ 4 ವರ್ಗ ಸಮೀಕರಣಗಳು. ಇದರಲ್ಲಿ ನೋಡ್ರಿ, ಅಭ್ಯಾಸ 4.1ರ ಉತ್ತರಗಳನ್ನು ಸಂಪೂರ್ಣವಾದ ವಿವರಣೆಯೊಂದಿಗೆ ಇಂದು ನಾವು ಪಾರ್ಟ್ 2 ವಿಡಿಯೋವನ್ನು ನೋಡೋಣ. ಪಾರ್ಟ್ 1 ವಿಡಿಯೋದಲ್ಲಿ ನಾವು ಪ್ರಶ್ನೆ 1ರ ಸಮೀಕರಣಗಳನ್ನು ಬಿಡಿಸಿದ್ದೇವೆ. ಈಗ ಪಾರ್ಟ್ 2 ವಿಡಿಯೋ ಮುಂದಿನ ಪ್ರಶ್ನೆ 2ರಿಂದ ಮುಂದಿನ ಭಾಗವನ್ನು ಇಂದು ನಾವು ನೋಡೋಣ. ಈಗ ನೋಡ್ರಿ, ಅಭ್ಯಾಸ 4.1, ಇದರಲ್ಲಿ ಪ್ರಶ್ನೆ 2 ನೋಡ್ರಿ. ಪ್ರಶ್ನೆ 2ರಲ್ಲಿ ಮುಂದಿನ ವಿಡಿಯೋದ ಪಾರ್ಟ್ 2 ವಿಡಿಯೋದಲ್ಲಿ ನಾವು ಪ್ರಶ್ನೆ 2ರಿಂದ ನೋಡೋಣ. ಪ್ರಶ್ನೆ 2 ಏನು ಹೇಳ್ತಾ ಇದೆ ನೋಡ್ರಿ, ಈ ಕೆಳಗಿನ ಸನ್ನಿವೇಶಗಳನ್ನು ವರ್ಗ ಸಮೀಕರಣಗಳ ರೂಪದಲ್ಲಿ ವ್ಯಕ್ತಪಡಿಸಿ. ಸನ್ನಿವೇಶ 1 ಏನು ಹೇಳ್ತಾ ಇದೆ ನೋಡ್ರಿ, ಒಂದು ಆಯತಾಕಾರದ ನಿವೇಶನದ ವಿಸ್ತೀರ್ಣವು ನೋಡ್ರಿ, ಒಂದು ಆಯತಾಕಾರದ ನಿವೇಶನದ ವಿಸ್ತೀರ್ಣವು 528 ಮೀಟರ್ ಸ್ಕ್ವಯರ್ ಆಗಿದೆ. ನಿವೇಶನದ ಉದ್ದವು ಮೀಟರ್ಗಳಲ್ಲಿ ಅದರ ಅಗಲದ ಎರಡರಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ. ಆ ನಿವೇಶನದ ಉದ್ದ ಮತ್ತು ಅಗಲಗಳನ್ನು ನಾವು ಈಗ ಕಂಡುಹಿಡಿಯಬೇಕಾಗಿದೆ. ಇದಕ್ಕೆ ಪರಿಹಾರ ನೋಡ್ರಿ, ಅಗಲ B is equal to x meter ಆಗಿರಲಿ, ಉದ್ದ L is equal to 2x plus 1 bracket into meter. ಆಯತದ ವಿಸ್ತೀರ್ಣ is equal to ಉದ್ದ ಇಂಟು ಅಗಲ, ಎಲ್ ಇಂಟು ಬಿ ಅಂತ ನಾವು ಆಯತದ ವಿಸ್ತೀರ್ಣವನ್ನು ತೆಗೆದುಕೊಳ್ಳೋಣ. ಹೌದಾ? ನೆಕ್ಸ್ಟ್ ಆಯತದ ವಿಸ್ತೀರ್ಣ ಏನು ಕೊಟ್ಟಿದ್ದಾನ್ರಿ ಇಲ್ಲಿ, 528 meter square is equal to x into bracket 2x plus 1 is equal to 528 is equal to 2x square plus x, that's equal to 2x square plus x minus 528 is equal to 0. ಈಗ ಇದು ಏನಾಯ್ತು ರೀ, ನಮಗೆ ವರ್ಗ ಸಮೀಕರಣದ ರೂಪದಲ್ಲಿ ನಾವು ಈ ಒಂದು ಸನ್ನಿವೇಶವನ್ನು ವರ್ಗ ಸಮೀಕರಣದ ರೂಪದಲ್ಲಿ ನಾವು ವ್ಯಕ್ತಪಡಿಸಿದ್ದೇವೆ. ಓಕೆನಾ? ಈಗ ನೋಡ್ರಿ, ಎರಡನೇ ಸನ್ನಿವೇಶ. ಈಗ ನೋಡ್ರಿ, ಎರಡನೇ ಸನ್ನಿವೇಶ ಏನು ಹೇಳ್ತಾ ಇದೆ, ಎರಡು ಅನುಕ್ರಮ ಧನ ಪೂರ್ಣಾಂಕಗಳ ಗುಣಲಬ್ಧವು 306 ಆಗಿದೆ. ನಾವು ಆ ಪೂರ್ಣಾಂಕಗಳನ್ನು ಕಂಡುಹಿಡಿಯಬೇಕಾಗಿದೆ. ನೋಡ್ರಿ, ಎರಡು ಅನುಕ್ರಮ ಧನ ಪೂರ್ಣಾಂಕಗಳ ಗುಣಲಬ್ಧ ಎರಡು ಕ್ರಮಾನುಗತ ಸಂಖ್ಯೆಗಳು ಯಾವಪ್ಪ? ಅನುಕ್ರಮ ಸಂಖ್ಯೆಗಳು ಎಕ್ಸ್ ಮತ್ತು ಎಕ್ಸ್ ಪ್ಲಸ್ 1 ಆಗಿರಲಿ ಅಂತ ಹೇಳೋಣ. ಅವುಗಳ ಗುಣಲಬ್ಧ ಎಷ್ಟಾಗಿದೆ ರೀ ಇಲ್ಲಿ? 306. X into bracket x plus 1 is equal to 306, x square plus x minus 306 is equal to 0. ಇದು ಏನಾಯ್ತು ರೀ? A x square plus b x plus c is equal to 0 ಎನ್ನುವುದು ವರ್ಗ ಸಮೀಕರಣದ ರೂಪದಲ್ಲಿ ನಮಗೆ ಬಂದಿದೆ. ಓಕೆನಾ? ನೆಕ್ಸ್ಟ್ ಮೂರನೇ ಒಂದು ಸನ್ನಿವೇಶ ಏನು ಹೇಳ್ತಾ ಇದೆ ನೋಡ್ರಿ. ನೆಕ್ಸ್ಟ್ ಮೂರನೇ ಸನ್ನಿವೇಶ ನೋಡೋಣ. ರೋಹನನ ತಾಯಿಯು ಅವನಿಗಿಂತ 26 ವರ್ಷ ದೊಡ್ಡವಳಾಗಿದ್ದಾಳೆ. ನೋಡ್ರಿ, ರೋಹನನ ತಾಯಿಯು ಅವನಿಗಿಂತ 26 ವರ್ಷ ದೊಡ್ಡವಳಾಗಿದ್ದಾಳೆ. 3 ವರ್ಷಗಳ ನಂತರ ಅವರ ವಯಸ್ಸುಗಳ ವರ್ಷಗಳಲ್ಲಿ ಗುಣಲಬ್ಧವು 360 ಆಗುತ್ತದೆ. ನಾವು ಮೋಹನನ ಈಗಿನ ವಯಸ್ಸನ್ನು ಕಂಡುಹಿಡಿಯಲು ಬಯಸುತ್ತೇವೆ. ನೋಡ್ರಿ, ಮೋಹನನ ಈಗಿನ ವಯಸ್ಸು ಎಷ್ಟು ಅಂತ ನಾವು ವರ್ಗ ಸಮೀಕರಣದ ರೂಪದಲ್ಲಿ ವ್ಯಕ್ತಪಡಿಸೋಣ. ಓಕೆನಾ? ಇವಾಗ ನೋಡ್ರಿ ಪರಿಹಾರ. ರೋಹನನ ಈಗಿನ ವಯಸ್ಸು ಎಕ್ಸ್ ಆಗಿರಲಿ. ಓಕೆನಾ? ರೋಹನನ ಈಗಿನ ವಯಸ್ಸು ಎಕ್ಸ್ ಆಗಿರಲಿ. ತಾಯಿಯ ಈಗಿನ ವಯಸ್ಸು ಎಕ್ಸ್ ಪ್ಲಸ್ 26, 26 ವರ್ಷ ದೊಡ್ಡವಳಾಗಿದ್ದಾಳೆ ತಾಯಿ. 3 ವರ್ಷಗಳ ನಂತರ ರೋಹನನ ವಯಸ್ಸು ಎಕ್ಸ್ ಪ್ಲಸ್ 3, ತಾಯಿಯ ವಯಸ್ಸು ಎಕ್ಸ್ ಪ್ಲಸ್ 26 ಪ್ಲಸ್ 3 is equal to x plus 29. 3 ವರ್ಷಗಳ ನಂತರ ಅವರ ವಯಸ್ಸುಗಳ ಗುಣಲಬ್ಧ is equal to ಎಷ್ಟಾಗಿದೆ ರೀ? 360ಆಗಿದೆ. ಆದ್ದರಿಂದ x plus 3 into bracket x plus 29 is equal to 360. ಈಗ ನಾವು ಎಕ್ಸನ್ನು ಒಳ ಎರಡು ಬ್ರ್ಯಾಕೆಟನ್ನು ಗುಣಾಕಾರ ಮಾಡಿದಾಗ ಎಕ್ಸ್ ಸ್ಕ್ವೇರ್ ಪ್ಲಸ್ 29 ಎಕ್ಸ್ ಪ್ಲಸ್ 3 ಎಕ್ಸ್ ಪ್ಲಸ್ 29 ಮೂರಲೆ 87 is equal to 360. Next ನೋಡಿರಿ, ಎಕ್ಸ್ ಸ್ಕ್ವೇರ್ ಪ್ಲಸ್ 29 ಎಕ್ಸು ಒಂದು 3 ಎಕ್ಸ್ ಎಷ್ಟಾಯ್ತು ರೀ? 32 ಎಕ್ಸ್ ಮೈನಸ್ 273. ಅಂದರೆ 360ರಲ್ಲಿ 87ನ್ನು ತೆಗೆದಾಗ minus 273 is equal to 0 ಆಯಿತು. ಇದು ನೋಡ್ರಿ, ನಮಗೆ ವರ್ಗ ಸಮೀಕರಣದ ರೂಪದಲ್ಲಿ ಬಂದಿದೆ. A x square plus b x plus c ರೂಪದಲ್ಲಿ ನಮಗೆ ಸಿಕ್ಕಿದೆ. ಇವಾಗ ನೆಕ್ಸ್ಟ್ ನಾಲ್ಕನೇ ಸನ್ನಿವೇಶ ನೋಡೋಣ. ನಾಲ್ಕನೆಯ ಸನ್ನಿವೇಶ ನೋಡ್ರಿ. ಒಂದು ರೈಲು ಏಕರೂಪದ ಜವದಲ್ಲಿ ಚಲಿಸಿ 480 ಕಿಲೋಮೀಟರ್ ದೂರವನ್ನು ಕ್ರಮಿಸುತ್ತದೆ. ನೋಡ್ರಿ, ಒಂದು ರೈಲು ಏಕರೂಪದ ಜವದಲ್ಲಿ ಚಲಿಸಿ 480 ಕಿಲೋಮೀಟರ್ ದೂರವನ್ನು ಕ್ರಮಿಸುತ್ತದೆ. ಅದರ ಜವವು 8 ಕಿಲೋಮೀಟರ್ ಪರ್ ಅವರ್ ಕಡಿಮೆ ಆಗಿದ್ದರೆ ಅಷ್ಟೇ ದೂರವನ್ನು ಕ್ರಮಿಸಲು ರೈಲು 3 ಗಂಟೆ ಹೆಚ್ಚಾಗಿ ತೆಗೆದುಕೊಳ್ಳುತ್ತಿತ್ತು. ನಾವು ರೈಲಿನ ಜವವನ್ನು ಕಂಡುಹಿಡಿಯಲು ಬಯಸುತ್ತೇವೆ.
ನೋಡ್ರಿ, ರೈಲಿನ ಜವ ಪರಿಹಾರ ನೋಡೋಣ. ಇದಕ್ಕೆ ರೈಲಿನ ಜವವನ್ನು ಕಂಡುಹಿಡಿಯಬೇಕಾಗಿದೆ. ರೈಲಿನ ಜವ is equal to x kilometre per hour ಆಗಿರಲಿ. ನಮಗೆ ಗೊತ್ತಿಲ್ಲ ಅಂದರೆ ನಾವು ಏನಂತ ತೆಗೋಬೇಕ್ರಿ? ಎಕ್ಸ್ ಕಿಲೋಮೀಟರ್ ಪರ್ ಅವರ್ ಆಗಿರಲಿ ಅಂತ ತೆಗೆದುಕೊಳ್ಳೋಣ ಇವಾಗ ರೈಲಿನ ಜವವನ್ನು. ನೆಕ್ಸ್ಟ್ ನೋಡ್ರಿ, 480 ಕಿಲೋಮೀಟರ್ ಚಲಿಸಲು ತೆಗೆದುಕೊಳ್ಳುವ ಕಾಲ 480 ಬೈ ಎಕ್ಸ್ ಅವರ್ಸ್. 8 ಗಂಟೆ ಕಡಿಮೆ ಜವದಲ್ಲಿ ಚಲಿಸಿದಾಗ ರೈಲಿನ ಜವ is equal to x minus 8 kilometre per hour ಆಗಿರುತ್ತೆ. ನೆಕ್ಸ್ಟು 8 ಗಂಟೆ ಕಡಿಮೆ ಜವದಲ್ಲಿ ಚಲಿಸಿದಾಗ ತೆಗೆದುಕೊಳ್ಳುವ ಕಾಲ is equal to 480 by X minus 8. Next ನೋಡ್ರಿ, 8 ಗಂಟೆ ಕಡಿಮೆ ಜವದಲ್ಲಿ ಚಲಿಸಿದಾಗ ತೆಗೆದುಕೊಳ್ಳುವ ಕಾಲ ಎಷ್ಟಾಗಿರುತ್ತೆ ರೀ? 480 ಬೈ ಎಕ್ಸ್ ಮೈನಸ್ 8 ಅವರ್ಸ್ ಆಗಿರುತ್ತೆ. ಪ್ರಶ್ನೆಯ ಪ್ರಕಾರ ನೋಡ್ರಿ, 480 by x plus 3 is equal to 480 by x minus 8. 480ನ್ನು into bracket X minus 8, ಇದನ್ನು ಓರೆ ಗುಣಾಕಾರ ಮಾಡೋಣ. ಇಲ್ಲಿ ಎಕ್ಸ್ ಇದು ಲಸ ಆದಾಗ ಮೂರು ಎಕ್ಸ್ ಆಗುತ್ತೆ. ಈ ಎಕ್ಸು 480ರ ಪಕ್ಕ ಬರುತ್ತೆ. ಓರೆ ಗುಣಾಕಾರ ಮಾಡಿದಾಗ ಇದು ಎಕ್ಸ್ ಮೈನಸ್ 8 ಇಂಟು ಬ್ರಾಕೆಟ್ 480 ಪ್ಲಸ್ ಮೂರು x into bracket x minus 8 is equal to 480 x ಆಗಿರುತ್ತೆ. 480 ಇಂಟು ಎಕ್ಸ್ is 480 X minus 480 ಎಂಟಲ್ಲೇ 3840 plus ಮೂರು ಎಕ್ಸ್ ಇಂಟು ಎಕ್ಸ್ is ಮೂರು ಎಕ್ಸ್ ಸ್ಕ್ವಯರ್ ಮೈನಸ್ ಎಂಟ ಮೂರಲೆ 24 ಎಕ್ಸ್ is equal to 480 X. Next ನೋಡ್ರಿ, 3840 ಮೈನಸ್ಸಿಂದ ಗುಣಿಸಿದಾಗ ಪ್ಲಸ್ ಮೂರು ಎಕ್ಸ್ ಸ್ಕ್ವಯರ್ ಮೈನಸ್ 24 x is equal to 0. ಇಲ್ಲಿ ನೋಡ್ರಿ, 480 ಎಕ್ಸು 480 ಎಕ್ಸ್ ಕ್ಯಾನ್ಸಲ್ ಆಗುತ್ತೆ. ಇಲ್ಲಿ ಮೈನಸ್ 3840 ಪ್ಲಸ್ ಮೂರು ಎಕ್ಸ್ ಸ್ಕ್ವಯರ್ ಮೈನಸ್ 24 x is equal to 0 ಆಗುತ್ತೆ. ಇಲ್ಲಿ ಮೈನಸನ್ನು ಒಳಗಡೆ ಗುಣಾಕಾರ ಮಾಡಿದಾಗ 3840 ಮೈನಸ್ ಮೂರು ಎಕ್ಸ್ ಸ್ಕ್ವಯರ್ ಪ್ಲಸ್ 24 x is equal to 0 ಆಗುತ್ತೆ. ಮೂರು ಎಕ್ಸ್ ಸ್ಕ್ವಯರನ್ನು ನಾವು ಮೈನಸ್ಸಿಂದ ಗುಣಾಕಾರ ಮಾಡಿಲ್ಲಪ್ಪ ಅಂತಂದಾಗ ಏನಾಗುತ್ತೆ ನೋಡ್ರಿ, ಮೂರು ಎಕ್ಸ್ ಸ್ಕ್ವಯರ್ ಮೈನಸ್ 24 ಎಕ್ಸ್ ಮೈನಸ್ 24 ಎಕ್ಸ್ ಪ್ಲಸ್ ಮೂರು ಮೈನಸ್ 3840 is equal to 0. ಇಲ್ಲಿ ಮೂರನ್ನು ಕಾಮನ್ ತೆಗೆದುಕೊಂಡಾಗ ಏನಾಗುತ್ತೆ ನೋಡ್ರಿ, ಎಕ್ಸ್ ಸ್ಕ್ವಯರ್ ಮೈನಸ್ ಆಫ್ ಎಂಟು ಎಕ್ಸ್ ಪ್ಲಸ್ ಮೈನಸ್ ಆಫ್ 1280 is equal to 0.
ಇಲ್ಲಿ ನೋಡ್ರಿ, ನಾವು ಮೂರು ಎಕ್ಸ್ ಸ್ಕ್ವಯರ್ ಮೈನಸ್ 24 ಎಕ್ಸ್ ಮೈನಸ್ ಆಫ್ 3840. ಇಲ್ಲಿದೆಯಲ್ಲ ಮೈನಸ್ಸು 3840. ಎಕ್ಸ್ ಸ್ಕ್ವಯರ್ ಮೈನಸ್ ಎಂಟು ಎಕ್ಸ್ ಮೈನಸ್ 1280 is equal to 0 ಆಗುತ್ತೆ. ಇದು ನಮಗೆ ವರ್ಗ ಸಮೀಕರಣ a x square plus b x plus c ರೂಪದಲ್ಲಿ ನಮಗೆ ಬಂದಿದೆ. ಓಕೆನಾ? ಇಲ್ಲಿಯವರೆಗೂ ನಮ್ಮ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.